ಭಾರತದ ಅತ್ಯುನ್ನತ ಸರ್ವೋಚ್ಚ ನ್ಯಾಯಪೀಠದಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ಮೇಲೆ ಶೂ ಎಸೆದ ರಾಷ್ಟ್ರದ್ರೋಹಿಯ ಮೇಲೆ ಕ್ರಮ ಕೈಗೊಳ್ಳಲು ಆಗ್ರಹಿಸಿ ಅಕ್ಟೋಬರ್ 16ರಂದು ಬೆಳಗ್ಗೆ 10 ಗಂಟೆಗೆ ತಾಲೂಕು ಕಚೇರಿಯಿಂದ ಆಜಾದ್ ಪಾರ್ಕ್ ವೃತ್ತದವರೆಗೆ ಬೃಹತ್ ಪ್ರತಿಭಟನೆ ಹಾಗೂ ಅಣುಕು ಶವಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಭಾರತೀಯ ಬೌದ್ಧ ಮಹಾಸಭಾ ಅಧ್ಯಕ್ಷರು ಹಾಗೂ ವಕೀಲರ ಸಂಘದ ಕಾರ್ಯದರ್ಶಿ anil ಕುಮಾರ್ ಅವರು ಹೇಳಿದರು.
ದಿನಾಂಕ 6/10/2025ನೇ ತಾರೀಕು ಈ ದೇಶದ ಕರಾಳ ದಿನ. ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಏನಿದೆ ಆ ಪೀಠಕ್ಕೆ ಆದಂಥ ಅಪಮಾನ ಯಾರೂ ಕೂಡ ಅದನ್ನು ಕಂಡರಿಯೋದು ಮತ್ತು ಈ ಇತಿಹಾಸದಲ್ಲೂ ಕೂಡ ನಡೆದಿರಲಿಲ್ಲ. ಅಂಥ ಒಂದು ಘಟನೆ 70 ವರ್ಷದ ಹಿರಿಯ ವಕೀಲರಾದಂಥ ರಾಕೇಶ್ ಕಿಶೋರ್ ಅನ್ನೋರು ಸಂವಿಧಾನದ ಪೀಠದಲ್ಲಿ ಕುಳಿತಂಥ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಮೇಲೆ ಶೂ ಎಸೆದು ಅದನ್ನು ಸಮರ್ಥನೆ ಕೂಡ ಮಾಡ್ಕೊಂಡಿದ್ದಾರೆ. ಇಂಥ ಘಟನೆ ಖಂಡಿಸಬೇಕಾಗಿರೋದು ಇಡೀ ದೇಶದ ಭಾರತೀಯರ ಕರ್ತವ್ಯ ಆಗಿದೆ ಮತ್ತು ಜವಾಬ್ದಾರಿಯಾಗಿದೆ. ಈ ಜವಾಬ್ದಾರಿಯನ್ನು ಹೊತ್ತಂಥ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಪೀಠಕವಾದ ಅವಮಾನ ಖಂಡನಾ ವೇದಿಕೆ ಅಂತೇಳಿ ಚಿಕ್ಕಮಗಳೂರಲ್ಲಿ ಎಲ್ಲ ವಿವಿಧ ರಾಜಕೀಯ ಪಕ್ಷಗಳು ಮತ್ತು ಸಂಘಟನೆಗಳು, ವಿದ್ಯಾರ್ಥಿ ಸಂಘ ಮತ್ತು ಮುಸ್ಲಿಂ ಸಂಘಟನೆ ಮತ್ತು ಕ್ರಿಶ್ಚಿಯನ್ ಸಂಘಟನೆ ಎಲ್ಲರೂ ಕೂಡ ಈಗ ಮೊನ್ನೆ 12ನೇ ತಾರೀಕು ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿದ್ದು, 16ನೇ ತಾರೀಕು ಗುರುವಾರ ಬೆಳಗ್ಗೆ 10 ಗಂಟೆಗೆ ಬಸವನಹಳ್ಳಿ ಇಂದ ಅಂದರೆ ತಾಲೂಕು ಕಚೇರಿಯಿಂದ ಬೃಹತ್ ಅಣುಕು ಶವಯಾತ್ರೆಯೊಂದಿಗೆ ಮೆರವಣಿಗೆ ಹೊರಟು ಬಂದು ಆಜಾದ್ ಪಾರ್ಕ್ ಸರ್ಕಲ್ಲಿ ಬಹಿರಂಗ ಸಭೆ ಇದೆ. ಎಲ್ಲರೂ ಕೂಡ ಎಲ್ಲ ಧರ್ಮ ಮತ್ತು ಎಲ್ಲ ಜಾತಿ ಎಲ್ಲರೂ ಕೂಡ ಸೇರಿ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ತಮ್ಮಲ್ಲಿ ಕೇಳೋದಿಷ್ಟೇ, ಈ ದೇಶ ತಲೆ ತಗ್ಗಿಸುವಂಥ ಒಂದು ಸನ್ನಿವೇಶ ನಡೆದಿದೆ. ಇನ್ನು ಮುಂದೆ ಮುಂದಿನ ಪೀಳಿಗೆಗೆ ಮತ್ತು ಮುಂದೆ ಇಂಥ ಕೃತ್ಯಗಳು ನಡೆದಂತೆ ಎಚ್ಚರಿಕೆ ವಹಿಸೋದು, ಮತ್ತು ಏನು ಕೃತ್ಯ ಘಟನೆ ನಡೆದಿದೆ ಅವನ್ನ ಗಲ್ಲಿಗೇರಿಸಬೇಕು, ಮತ್ತು ಅವನ ಮೇಲೆ ಕೋಕಾ ಕಾಯ್ದೆ ಅಡಿ ಕೇಸನ್ನು ಕೂಡ ದಾಖಲು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಆಗ್ರಹಿಸಿ ರಾಷ್ಟ್ರಪತಿಯವರಿಗೆ ಮನವಿ ಸಲ್ಲಿಸೋ ಉದ್ದೇಶದಿಂದ ಒಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಎಲ್ಲ ಚಿಕ್ಕಮಗಳೂರಿನ ನಾಗರಿಕರು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವನ ನಾವು ಬೆಂಬಲಿಸೋರು, ಸಮಾನತೆ ಮತ್ತು ಸಹೋದರತೆನ ಬಯಸುವಂಥ ಪ್ರತಿಯೊಬ್ಬರಿಗೂ ಕೂಡ ಆದರ ಸ್ವಾಗತ ಇದೆ. ಪ್ರತಿಯೊಬ್ಬರು ಕೂಡ ಬಂದು ಭಾಗವಹಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತೇಳಿ ಜನಪರ ವೇದಿಕೆ ಪರವಾಗಿ ತಮ್ಮೆಲ್ಲರನ್ನೂ ಕೂಡ ಕೇಳ್ಕೊತೀನಿ.
ರಾಜಕೀಯ ಪಕ್ಷಗಳು, ಕನ್ನಡಪರ ಸಂಘಟನೆಗಳು, ದಲಿತ ಸಂಘಟನೆಗಳು, ಧಾರ್ಮಿಕ ಸಂಘಟನೆಗಳು, ವಿದ್ಯಾರ್ಥಿ ಸಂಘಟನೆಗಳ ವತಿಯಿಂದ ಹಮ್ಮಿಕೊಂಡಿದ್ದು, ಈ ಪ್ರತಿಭಟನೆಯಲ್ಲಿ ಸಾರ್ವಜನಿಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸರ್ವೋಚ್ಚ ನ್ಯಾಯಪೀಠಕ್ಕಾದ ಅವಮಾನವನ್ನ ಖಂಡಿಸೋಣ ಎಂದು bheem army ಗೌರವಾಧ್ಯಕ್ಷರಾದ honnesh ಅವರು ಹೇಳಿದರು.
ಇದೇ ತಿಂಗಳು 6ನೇ ತಾರೀಕಿನಂದು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದಂತಹ BR ಗವಾಯಿಯವರ ಮೇಲೆ ಶೂ ಎಸೆದಿರ್ತಕ್ಕಂಥ ಘಟನೆಯನ್ನು ಖಂಡಿಸಿ ಇಡೀ ಭಾರತದಾದ್ಯಂತ ಪ್ರತಿಭಟನೆಗಳಾಗ್ತಾ ಇದೆ. ಚಿಕ್ಕಮಗಳೂರಲ್ಲೂ ಕೂಡ ಇದೇ ಗುರುವಾರ 16ನೇ ತಾರೀಕು ಬೆಳಗ್ಗೆ 10:30 ಸಮಯಕ್ಕೆ ಚಿಕ್ಕಮಗಳೂರಲ್ಲಿ ಬೃಹತ್ತಾದಂಥ ಒಂದು ಶವಯಾತ್ರೆಯನ್ನು ನಾವು ತೆಗೆದುಕೊಂಡು MG road ಮುಖಾಂತರ ಬಂದು ಆಜಾದ್ ಪಾರ್ಕ್ನಲ್ಲಿ ಬಹಿರಂಗ ಸಭೆಯನ್ನು ಏರ್ಪಾಡು ಮಾಡಿದ್ವಿ. ಇಡೀ ಚಿಕ್ಕಮಗಳೂರಿನ ನಾಗರಿಕರು ಭಾರತದ ನಾಗರಿಕರು ತಲೆ ತಗ್ಗಿಸುವಂಥ ಕೃತ್ಯವನ್ನು ನಾವು chikkamagaluru ಖಂಡಿಸ್ತಾ ಇದ್ವಿ. ಹಾಗಾಗಿ ಇಡೀ chikkamagaluru ಇನ ನಾಗರಿಕರು ಈ ಪ್ರತಿಭಟನೆಗೆ ಭಾಗವಹಿಸಿ ಅಂಬೇಡ್ಕರ್ ಅಭಿಮಾನಿಗಳು ಮತ್ತು ಪ್ರಜಾಪ್ರಭುತ್ವ ಅಂತ ಒಪ್ಪುವಂಥವ್ರು, ಸಂವಿಧಾನ ಒಪ್ಪುವಂಥವ್ರು ಈ ಪ್ರತಿಭಟನೆಗೆ ಭಾಗವಹಿಸಬೇಕಂತೇಳಿ ವಿನಂತಿ ಮಾಡ್ತಾರೆ.
ನ್ಯಾಯಾಧೀಶರ ಮೇಲೆ ಶೂ ಎಸೆದ ರಾಷ್ಟ್ರದ್ರೋಹಿಗೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ದೌರ್ಜನ್ಯ ನಿಯಂತ್ರಣ ಸಮಿತಿ ಸದಸ್ಯರಾದ ಹುಣಸೆಮಕ್ಕಿ ಲಕ್ಷ್ಮಣ್ ಅವರು ಒತ್ತಾಯಿಸಿದ್ದಾರೆ.
ಏನು ಆ ಜಡ್ಜ್ ಮೇಲೆ ಆಗಿರ್ತಕ್ಕಂಥ ಅವಮಾನವನ್ನು ಖಂಡಿಸಿ ಇದೇ 16ನೇ ತಾರೀಕು ಗುರುವಾರ ಬೆಳಿಗ್ಗೆ ಎಲ್ಲ ಸಂಘಟನೆಗಳು ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ಮತ್ತು ಎಲ್ಲ ರಾಜಕೀಯ ಪಕ್ಷಗಳನ್ನು ಒಳಗೊಂಡಂತೆ ನಾವು ಬೃಹತ್ತಾದ ಪ್ರತಿಭಟನೆಯನ್ನು ಬೆಳಗ್ಗೆ ತಾಲೂಕು ಕಚೇರಿಯಿಂದ ಆಜಾದ್ ಪಾರ್ಕ್ವರೆಗೂ ಬೃಹತ್ತಾದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ತಾವೆಲ್ಲರೂ ಕೂಡ ಎಲ್ಲ ಮಹಿಳಾ ಸಂಘಗಳು, ನಾಗರಿಕರು, ಎಲ್ಲ ನಮ್ಮ ಹೋರಾಟದ ಮಾಡ್ತಕ್ಕಂಥ ಎಲ್ಲ ಸಂಘಟನೆಗಳು ಮತ್ತು ಎಲ್ಲ ರಾಜಕೀಯ ಪಕ್ಷಗಳು ಪಕ್ಷಾತೀತವಾಗಿ ಬಂದು ಈ ಧೋರಣೆಯನ್ನು ಖಂಡಿಸಬೇಕು ಅಂಥೇಳಿ ಈ ಮೂಲಕ ತಮ್ಮ ಮೂಲಕ ಮನವಿಯನ್ನು ಮಾಡ್ಕೊಳ್ತಿದ್ದೀವಿ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಎಲ್ಲ ಹೋರಾಟಗಾರರು ಕೂಡ ಭಾಗವಹಿಸಿ ಈಗ ಈ ಒಂದು ಪ್ರತಿಭಟನಾ ಸಭೆಯನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮ ಮೂಲಕ ಮನವಿ ಮಾಡ್ಕೊಳ್ತಿದ್ದೀವಿ.